ಮೂರು ಗಂಟೆ ಕಾಲ ಧ್ಯಾನ. ಈಗ ಬೆಳ್ಳಾರಿ ನಾದ ಧ್ಯಾನ ಯಜ್ಞ ಬರ್ತಾ ಇದೆ. ಯಾವಾಗ? ಜನವರಿ ಐದು. ಎಷ್ಟು ಜನ ಬರ್ತಾ ಇದ್ದೀರಿ? ಚಾಟಲ್ಲಿ ಎಸ್ ಅಂತ ಹಾಕಿ, ನಾನು ನೋಡ್ಬೇಕು. ವೆರಿ ನೈಸ್, ಅದು ಹೋಗ್ತಾ ಇರಬೇಕು. ವಾವ್. ಬೆಳ್ಳಾರಿ ನಾದ ಧ್ಯಾನದಲ್ಲಿ ಎಷ್ಟು ಜನ ಬರ್ತಾರೋ? ನಾನು ತುಂಬ ಸತಿ ಹೇಳಿದ್ದೀನಿ, ಚಾಟಲ್ಲಿ ಹಾಕಿ ಎಷ್ಟು ಜನ ಬರ್ತಾರೋ. ಹಾಂ, ಸಾಗರ್ ಕರೆಕ್ಟ್ ಆನ್ಸರ್ ಕೊಟ್ರು. ಎಷ್ಟು ಜನ ಬರ್ತಾರೆ? ನೋ, ಟೆನ್ ತೌಸಂಡ್ ಪ್ಲಸ್. ಎಲ್ಲರೂ ಟೆನ್ ಕೆ ಅಂತ ಹಾಕಿ, ನಾನು ಹಾಕಿ ಟೆನ್ ಕೆ, ಹತ್ತು ಸಾವಿರ ಜನ ಬರ್ತಾರೆ. ಹತ್ತು ಸಾವಿರ ಜನ ಬರ್ತಾರಲ್ವಾ, ಅಲ್ಲಿ ನಾನು ಹೇಳ್ತೀನಿ ಏನಾಗುತ್ತೆ ಅಂತ. ಸರ್, ಮೂರು ಗಂಟೆ ಕಾಲದಲ್ಲಿ ಮಧ್ಯೆ ಮಧ್ಯದಲ್ಲಿ ಕಣ್ಣು ಓಪನ್ ಮಾಡ್ಬೋದಾ? ಒಂದು ಬಾತ್ರೂಮ್ ಬ್ರೇಕ್ ತಗೋಬೋದಾ? ಟೂ ಅವರ್ಸ್ ಆದಮೇಲೆ ಸಾಕಾ? ಒನ್ ಅವರ್ ಅಷ್ಟೇ ಸರ್, ಆದಮೇಲೆ ಕೂತ್ಕೊಳ್ಳೋಕೆ ಆಗಲ್ಲ. ಈ ಥರ ತುಂಬ ಇರುತ್ತಲ್ವ ಎಲ್ಲರಿಗೆ. ಇವತ್ತು ನಾನು ಹೇಳ್ತೀನಿ, ಅವತ್ತು ಮೂರು ಗಂಟೆ ಕಾಲ ಹತ್ತು ಸಾವಿರ ಜನ ಮಧ್ಯದಲ್ಲಿ ನೀವು ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಏನಾಗುತ್ತೆ ಅಂತ ನಾನು ಹೇಳ್ತೀನಿ. ಇದು ಮೂರು ಫೇಸ್ ಆಗಿರುತ್ತೆ. First hour, second hour, third hour. ಒಂದು ಮೈಂಡಲ್ಲಿ ನೀವು ಕ್ಲಿಯರ್ ಆಗಿ ಇಟ್ಕೋಬೇಕು, ಏನೇ ಆದ್ರೂ ಈ ಮೂರು ಗಂಟೆ ಕಾಲ ನಾನು ಕಣ್ ತೆಗಿಯಲ್ಲ. ಅದಕ್ಕೆ ನೀವು ಪ್ರಿಪೇರ್ಡ್ ಇದ್ರೆ ಮಾತ್ರ ತ್ರೀ ಅವರ್ಸ್ ಮೆಡಿಟೇಷನ್ ಬನ್ನಿ, ಇಲ್ಲಾಂದ್ರೆ ವೇಸ್ಟ್. ಸ್ವಲ್ಪ ಸಿಗುತ್ತೆ, ವೇಸ್ಟ್ ಅಂತ ಹೇಳ್ಬಾರದು, ಸ್ವಲ್ಪ ಸಿಗುತ್ತದೆ. ಯಜ್ಞ ಫಲ ಬೇಕಾ ಬೇಡ? ಯಜ್ಞ ಫಲ ಬೇಕು ಅಂದ್ರೆ ಆ ಮೂರು ಗಂಟೆ ಕಾಲ ಕಣ್ಣು ಮುಚ್ಚಿದ್ರೆ ಏನೇ ಆದ್ರೂ ಓಕೆ ಅಂದ ತಕ್ಷಣನೇ ಓಪನ್ ಮಾಡಬೇಕು. ಫಸ್ಟ್ ಒನ್ ಅವರ್ ಏನಾಗುತ್ತೆ ಅಂದ್ರೆ ನಮ್ಮ ಬಾಡಿ, ನಮ್ಮ ಮೈಂಡು ಅಲ್ಲಿ ಗ್ರೂಪ್ಗೆ ಸೆಟ್ ಆಗುತ್ತದೆ. ಒಬ್ಬರು ಬಾಡಿ ಹೆಲ್ತ್ ಚೆನ್ನಾಗಿರುತ್ತೆ, ಒಬ್ಬರು ಕಮ್ಮಿ ಇರುತ್ತದೆ, ಒಬ್ಬರಿಗೆ ಮೆಂಟಲ್ ಎನರ್ಜಿ ಚೆನ್ನಾಗಿರುತ್ತದೆ, ಒಬ್ಬರು ಕಮ್ಮಿ ಇರುತ್ತದೆ. ಇದೆಲ್ಲ ಒಂದು ಸಿಂಕ್ರನೈಸೇಷನ್ಗೆ ಬರುತ್ತದೆ. ಒನ್ ಅವರ್ ತಗೊಳ್ಳುತ್ತೆ. ಯಾಕಂದ್ರೆ ಹತ್ತು ಸಾವಿರ ಜನ, ಈ ಹತ್ತು ಸಾವಿರ ಜನನು ಗ್ರೂಪ್ ಆಗಿ ಕುತ್ಕೊಂಡಿದ್ರು. ಆದರೆ ಫಸ್ಟ್ ಒನ್ ಅವರು ಪ್ರತಿಯೊಬ್ಬರು ಇಂಡಿವಿಜುವಲೇ. ಒನ್ ಅವರ್ ಯಾವಾಗ ಎಂಡ್ ಆಗುತ್ತದೋ ಅವಾಗ ಅದು ಗ್ರೂಪ್ ಅಂತ ಹೇಳ್ಬೋದು. ಜನವರಿ ಐದು ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡು ಅಂದರೆ ಒಂಬತ್ತರಿಂದ ಹತ್ತು ಏನಾಗುತ್ತೆ ಅಂದರೆ ಅದೆಲ್ಲ ಗ್ರೂಪ್ ಕ್ರಿಯೇಟ್ ಆಗುತ್ತೆ. ಇಂಡಿವಿಜುವಲ್ ಕಾನ್ಷಿಯಸ್ನೆಸ್ ಇಂದ ಗ್ರೂಪ್ ಕಾನ್ಷಿಯಸ್ ಬರೋಕೆ ಒನ್ ಅವರ್ ಆಗುತ್ತೆ. ಸೆಕೆಂಡ್ ಅವರ್ ಏನಾಗುತ್ತೆ ಅಂದ್ರೆ ಒಬ್ಬೊಬ್ಬರ ಒಳಗೆ ಇರೋ ಎನರ್ಜೀಸು ಬೇರೆ ಒಬ್ಬರಿಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಒಬ್ಬೊಬ್ಬರ ಒಳಗೆ ಇರೋ ಆತ್ಮಜ್ಞಾನ ಬೇರೆ ಒಬ್ಬರಿಗೆ ಹೋಗ್ತಾ ಇರುತ್ತದೆ. ಅವರ ಆತ್ಮಜ್ಞಾನ ಇವ್ರಿಗೆ ಬರುತ್ತದೆ. ಇವ್ರ ಬಾಡಿ ಒಳಗೆ ಇರೋ ಕಣಗಳು ಸೆಲ್ಸ್ ಅವ್ರಿಗೆ ಹೋಗುತ್ತದೆ, ಅವರ ಸೆಲ್ಸ್ ಇವ್ರಿಗೆ ಬರುತ್ತದೆ. Second hour of meditation inner transformations ಆಗ್ತಾ ಇದೆ. ಅಂದ್ರೆ ಎರಡು ಗಂಟೆ ಕಾಲ ಆದ್ಮೇಲೆ ಈ ಗ್ರೂಪ್ ಕಾನ್ಶಿಯಸ್ನೆಸ್ ಅಲ್ಲಿ ಹತ್ತು ಸಾವಿರ ಜನ ಎನರ್ಜಿನೂ ಒಂದೇ ತರ ಇದೆ. ಅವಾಗ ಥರ್ಡ್ ಅವರ್ ಯಾವಾಗ ಸ್ಟಾರ್ಟ್ ಆಗುತ್ತದೋ ಮೇಲಿಂದ ಹೆಚ್ಚು ಎನರ್ಜೀಸು ಅವಾಗ ಬರುತ್ತದೆ, ವಾಕಿನ್ಸು ಅವಾಗ ಬರುತ್ತದೆ, ಅಲ್ಲಿಂದ ಕಾಸ್ಮೋಸಿಂದ ಜ್ಞಾನ ಅವಾಗ ಬರುತ್ತೆ. ಥರ್ಡ್ ಅವರ್ ತುಂಬಾ ಕ್ರೂಷಿಯಲ್. ಅದಕ್ಕೆ ಫಸ್ಟ್ ಟೂ ಅವರ್ಸ್ ನಾವು ಕುತ್ಕೊಂಡಿದ್ರೆ ಮಾತ್ರ ಆ ಥರ್ಡ್ ಅವರ್ಗೆ ನಾವು ಕನೆಕ್ಟ್ ಮಾಡಿ ಕನೆಕ್ಟ್ ಆಗ್ಬೋದು. Body mind first hour set ಆಗುತ್ತದೆ, ಎನರ್ಜಿ ಸೆಕೆಂಡ್ ಅವರ್ ಸೆಟ್ ಆಗುತ್ತದೆ, ಸೋಲ್ ಕಮ್ಯುನಿಕೇಶನ್ಸ್ ಅನ್ನೋದು ಥರ್ಡ್ ಅವರ್ ಸೆಟ್ ಆಗುತ್ತದೆ. ಇದು ತ್ರೀ ಅವರ್ಸ್ ಗ್ರೂಪ್ ಮೆಡಿಟೇಷನ್ ಅಲ್ಲಿ ಇರೋ ಸೀಕ್ರೆಟ್. ಟೂ ಅವರ್ಸ್ ಮಾಡ್ಬೋದಲ್ವಾ, ಫೋರ್ ಅವರ್ಸ್ ಮಾಡ್ಬೋದಲ್ವಾ, ಫೈವ್ ಅವರ್ಸ್ ಮಾಡ್ಬೋದಲ್ವಾ, why three hours? Scientific reason ಅದು. ಆ ಥರ್ಡ್ ಅವರ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಎಲ್ಲಿ ತ್ರೀ ಅವರ್ಸ್ ಮೆಡಿಟೇಷನ್ಸ್ ನಡೆಯುತ್ತದೋ ಅಲ್ಲಿ ಸಕ್ಸಸ್ ಮಾತ್ರ ಅಲ್ಲ, ಇನ್ನರ್ ಟ್ರಾನ್ಸ್ಫಾರ್ಮೇಶನ್ ಅಂತ ಬರುತ್ತೆ. ಬೇರೆ ಕಡೆ ಬರೀ ಎನರ್ಜೀಸ್ ಬರ್ಬೋದು, ಬಟ್ ಟ್ರಾನ್ಸ್ಫಾರ್ಮೇಶನ್ಸ್ ಬರಲ್ಲ, ಫಲ ಬರಲ್ಲ. ಹಾಗಾಗಿ ತ್ರೀ ಅವರ್ಸ್ ಅನ್ನೋದು ಯಾವಾಗಲೂ ಮಿಸ್ ಮಾಡಬೇಡಿ. ಸೊ ಇದು ನಮ್ಮ ಬಳ್ಳಾರಿ ಯಜ್ಞ ಜನವರಿ ಐದು ನಡೆಯಲಿರುತ್ತದೆ. ಹತ್ತು ಸಾವಿರ ಜನ ಹಂಡ್ರೆಡ್ ಪರ್ಸೆಂಟ್ ಬರ್ತಾರು. ಮೂರು ಗಂಟೆ ಕಾಲ ಧ್ಯಾನನೂ ಅಲ್ಲಿ ಆಗುತ್ತದೆ. ಇದಕ್ಕೆ ಎಲ್ಲರೂ ಸಪೋರ್ಟು ಬೇಕು. ನಿಮ್ಮ ಸಪೋರ್ಟ್ ಇದ್ದರೆ ಈ ಪ್ರೋಗ್ರಾಮ್ ಈಸಿಯಾಗಿ ಕಂಫರ್ಟಬಲ್ ಆಗಿ ಸಕ್ಸಸ್ ಆಗುತ್ತೆ. ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಬನ್ನಿ. ಈಗ ಎಷ್ಟೋ ಜನ ಕೇಳಿದ್ರು, ಯಾಕೆ ಸರ್ ಜಸ್ಟು ಒನ್ ಡೇ ಯಜ್ಞ ಮಾಡ್ತಾ ಇದ್ದೀರಿ ಅಂದರೆ, ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಒಂದು ದಿವಸದಲ್ಲಿ ಸಿಗುತ್ತಾ, ಒಂದು ತಿಂಗಳಲ್ಲಿ ಸಿಗುತ್ತಾ ಅಲ್ಲ, ಒನ್ ಡೇ ಅಲ್ಲಿನೇ ಆ ಟ್ರಾನ್ಸ್ಫಾರ್ಮೇಷನ್ ಬರೋ ಥರ ಈ ಪ್ರೋಗ್ರಾಮ್ ನಾವು ಡಿಸೈನ್ ಮಾಡಿದ್ದೀವಿ. ಬೆಳಗ್ಗೆ ಬಂದರೆ ಸಾಯಂಕಾಲ ತನಕ ಆ ಗ್ರೂಪಲ್ಲಿ ನಾವು ಇದ್ದರೆ ಸಾಕು. ಮ್ಯೂಸಿಕ್ ಫೆಸ್ಟ್ಗೆ ನಾನು ಹೋಗಿದ್ದೀನಿ, ಅಲ್ಲಿ ಇರೋ ಅನುಭವಗಳು ನಾನು ಹೇಳ್ತೀನಿ. ಫಸ್ಟ್ ಡೇ ನಾನು ಅಲ್ಲಿ ಹೋಗಿದ್ದೀನಿ, ತುಂಬ ಸೀನಿಯರ್ ಮಾಸ್ಟರ್ಸ್ ಇವರು ಯಾರೆಲ್ಲ ಬಂದರು, ಅವರೆಲ್ಲ ನಮಗೆ ಗೊತ್ತು ಗೊತ್ತಿರೋರೆ. ಫಸ್ಟ್ ಡೇ ಎಲ್ಲ ಫಾರ್ಮಲ್ ಶೇಕ್ ಹ್ಯಾಂಡ್ಸ್ ಇತ್ತು, ಹೆಲೋ ಹಾಯ್ ಅಂತ. ನಾಲ್ಕನೇ ದಿವಸ ನನ್ನ ಜೊತೆ ಡ್ಯಾನ್ಸ್ ಆಡ್ತಾ ಇದ್ರು. ಅಂದ್ರೆ ಆ ಈಗೋ ಎಲ್ಲ ಬ್ಲಾಸ್ಟ್ ಆಗ್ಬಿಡುತ್ತೆ, ಒಳಗೆ ಏನೇನೋ ಇಟ್ಕೊಳ್ತಾರೋದೆಲ್ಲ ಹೋಗ್ಬಿಡುತ್ತೆ. ನಾಲ್ಕನೇ ದಿವಸ ಹಗ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಪ್ರತಿಯೊಬ್ಬರು ಸಮ ಅಂತ ಬಂತು. ಎಲ್ಲೆಲ್ಲೋ ನಾವು ಮನೆಯಲ್ಲಿ ಕೂತ್ಕೊಂಡು ಝೂಮ್ಸ್ ಅಲ್ಲಿ ಮಾತ್ರ ಕ್ಲಾಸ್ ಮಾಡ್ತಾ ಏನೋ ಬುಕ್ಸ್ ಓದ್ಕೊಂಡು ನಮ್ಮ ಗ್ರೂಪನ್ನು ನೋಡಿ ನಾನು ಇದು ಅದು ಅಂತ ನೀವು ಅನ್ಕೊಂಡಿದ್ರೆ, ಆ ಯಜ್ಞಗಳಿಗೆ ಬಂದ್ರೆ ನಮಗೆ ಗೊತ್ತಾಗಲ್ಲ, ಒಳಗೆ ಈಗೋ ಬ್ಲಾಸ್ಟ್ ಆಗುತ್ತದೆ. ನಾವೆಲ್ಲ ಸಮ, ನಾವೆಲ್ಲ ಒಂದು ಕುಟುಂಬ, ನಾವೆಲ್ಲ ಧ್ಯಾನಿಗಳು ಅನ್ನೋ ಒಂದು ಯೂನಿಟಿ ಅವಾಗ ಬರುತ್ತದೆ. ಜನರಿಂದ ದೂರ ದೂರ ನೀವು ನಿಂತ್ಕೊಂಡಿದ್ರೆ ನೀವು ಆಧ್ಯಾತ್ಮಿಕದಿಂದ ದೂರ ಆಗ್ಬಿಟ್ಟು, ಸಮ ಅನ್ನೋದು ಬರಬೇಕು ಅಂದ್ರೆ ನನ್ನೊಳಗೆ ಏನೇ ಇದ್ರೂ ನಾ ಎಲ್ಲರ ಹತ್ರ ಇರ್ತೀನಿ ಅಂತ ಅದು ಅಲ್ಲಿ ಮಾತ್ರನೇ ಬರುತ್ತದೆ. ಆ ಗ್ರೂಪ್ ಕಾನ್ಶಿಯಸ್ನೆಸ್ ಟೇಸ್ಟ್ ಮಾಡಿದ್ರೆ ಬರುತ್ತದೆ. ಎಲ್ಲೋ ನಾನು ಮನೆಯಲ್ಲಿ ಕುತ್ಕೊಂಡು ನಾನು ಧ್ಯಾನ ಮಾಡ್ತಾ ಯಾರು ಬೇಡ ಅಂದ್ರೆ ಮಾತ್ರ ನೀವು ಸ್ಪಿರಿಚುವಲ್ ಗ್ರೋ ಆಗಲ್ಲ. ಇಪ್ಪತ್ತು ವರ್ಷ ಧ್ಯಾನ ಮಾಡ್ತಾ ಅವ್ರ ಮನೆಯಲ್ಲೇ ಮಾಡ್ತಾ ಎಲ್ಲರನ್ನ ಡಿಸ್ಕನೆಕ್ಟ್ ಮಾಡ್ತಾ ಕುತ್ಕೊಂಡವ್ರಿಗೆ ಇಷ್ಟೇ ಗ್ರೋತ್ ಬಂದಿದೆ. ನಾನು ನೋಡಿ ಗ್ರೂಪ್ ಕಾನ್ಶಿಯಸ್ನೆಸ್ ಅಲ್ಲೇ ಫಾಸ್ಟ್ ಗ್ರೋತ್ ಇದೆ. ನನಗೆ ಅವ್ರ ಎನರ್ಜಿ ಸೆಟ್ ಆಗಲ್ಲ, ಇಲ್ಲಿ ನೆಗೆಟಿವಿಟಿ ಇರುತ್ತದೆ, ಇದಾಗುತ್ತೆ ಅದಾಗುತ್ತದೆ, ಕಥೆನೇ ಇಲ್ಲ. ಎಲ್ಲರ ಜೊತೆ ಓಡಾಡ್ತಾ ಇದ್ರು ಪತ್ರೀಜಿ, ಅವರಿಂದ ನೀವು ಗ್ರೇಟಾ. ಎಲ್ಲರ ಜೊತೆ ಹೋಗ್ತಾ ಇದ್ರು ಬುದ್ಧ, ಅವರಿಂದನೂ ನೀವು ಗ್ರೇಟಾ. You have to be with everybody, you have to go and participate everywhere. ಮನೆಯಲ್ಲಿ ಮೂಲೆಯಲ್ಲಿ ಕೂತ್ಕೊಂಡಿದ್ರೆ you will be left alone. ಇನ್ನೊಂದು ಜನ್ಮ ಪ್ಲಾನ್ ಮಾಡಿ. Thank you very much masters.